Kerala ರಾಜಧಾನಿ ತಿರುವನಂತಪುರ ಮಹಾನಗರ ಪಾಲಿಕೆಯಲ್ಲಿ ಭರ್ಜರಿ ಜಯ ದಾಖಲಿಸಿದ್ದ bjp ಇದೀಗ ಮಹಾರಾಷ್ಟ್ರದ ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲೂ ವಿಜಯದ ನಗೆ ಬೀರಿದೆ. ಹತ್ತು ವರ್ಷಗಳ ಬಳಿಕ ನಡೆದ ಮಹಾರಾಷ್ಟ್ರ ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಫಲಿತಾಂಶಗಳು ಪ್ರಕಟವಾಗಿದ್ದು, bjp ನೇತೃತ್ವದ ಮಹಾಯುತಿ ಭರ್ಜರಿ ಸಾಧನೆ ಮಾಡಿದೆ. ಇನ್ನೂರ ಎಂಬತ್ತೆಂಟು ನಗರ ಪರಿಷತ್ತುಗಳು ಮತ್ತು ನಗರ ಪಂಚಾಯಿತಿಗಳ ಪೈಕಿ ಮಹಾಯುತಿ ಒಟ್ಟು ಇನ್ನೂರ ಏಳು ಸಂಸ್ಥೆಗಳಲ್ಲಿ ಗೆಲುವು ದಾಖಲಿಸಿದೆ. ಇವುಗಳಲ್ಲಿ bjp ನೂರ ಹದಿನೇಳು, ಮುಖ್ಯಮಂತ್ರಿ ekanath shinde ನೇತೃತ್ವದ ಶಿವಸೇನೆ ಐವತ್ಮೂರು ಹಾಗೂ ajit pawar ಅವರ ಎನ್ಸಿಪಿ ಮೂವತ್ತೇಳು ಸಂಸ್ಥೆಗಳಲ್ಲಿ ಜಯ ಸಾಧಿಸಿವೆ. ಇತ್ತ ಮಹಾರಾಷ್ಟ್ರ ವಿಕಾಸ್ ಆಘಾಡಿ ಕೇವಲ ನಲವತ್ನಾಲ್ಕು ಸಂಸ್ಥೆಗಳಿಗೆ ಸೀಮಿತವಾಗಿದೆ. ಮಿತ್ರ ಪಕ್ಷ ಕಾಂಗ್ರೆಸ್ ಇಪ್ಪತ್ತೆಂಟು, ಶರದ್ ಪವಾರ್ ಅವರ ಎನ್ಸಿಪಿ ಏಳು ಮತ್ತು ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಒಂಬತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಗೆದ್ದಿವೆ. ಇತರೆ ಪಕ್ಷಗಳು ಹಾಗೂ ಪಕ್ಷೇತರರು ಒಟ್ಟು ಮೂವತ್ತೇಳು ಸಂಸ್ಥೆಗಳಲ್ಲಿ ಜಯ ಗಳಿಸಿದ್ದಾರೆ. ಈ ಗೆಲುವಿನ ಕುರಿತು ಪ್ರತಿಕ್ರಿಯಿಸಿದ ಪ್ರಧಾನಿ ನರೇಂದ್ರ ಮೋದಿ, ಅಭಿವೃದ್ಧಿಯ ಪಥದಲ್ಲಿ ಮಹಾರಾಷ್ಟ್ರ ದೃಢವಾಗಿ ಮುನ್ನಡೆಯುತ್ತಿದೆ. ಮಹಾಯುತಿಗೆ ಆಶೀರ್ವಾದ ಮಾಡಿದ ಮಹಾರಾಷ್ಟ್ರದ ಜನತೆಗೆ ನಾನು ಕೃತಜ್ಞನಾಗಿದ್ದೇನೆ. ಜನ ಕೇಂದ್ರಿತ ಅಭಿವೃದ್ಧಿ ಮತ್ತು ಮಹಾಯುತಿಯ ದೂರದೃಷ್ಟಿಯ ಮೇಲೆ ಜನರು ಇಟ್ಟಿರುವ ನಂಬಿಕೆಯೇ ಈ ಗೆಲುವು ಎಂದು ಹೇಳಿದ್ದಾರೆ. ಇನ್ನು ಅರುಣಾಚಲ ಪ್ರದೇಶದಲ್ಲೂ bjpಗೆ ಭರ್ಜರಿ ಜಯ ಲಭಿಸಿದೆ. ಅಲ್ಲಿ ನಡೆದಂತ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಇನ್ನೂರ ನಲವತ್ತೈದು ಜಿಲ್ಲಾ ಪರಿಷತ್ ಸದಸ್ಯ ಸ್ಥಾನಗಳ ಪೈಕಿ bjp ನೂರ ಎಪ್ಪತ್ತು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದೆ. ಇದರಲ್ಲಿ ಐವತ್ತೊಂಬತ್ತು ಸ್ಥಾನಗಳು ಅವಿರೋಧವಾಗಿ ಲಭಿಸಿವೆ. ಕಾಂಗ್ರೆಸ್ ಕೇವಲ ಏಳು ಸ್ಥಾನಗಳಲ್ಲಿ ಜಯಗಳಿಸಿದೆ. ಗ್ರಾಮ ಪಂಚಾಯತ್ ಚುನಾವಣೆಯಲ್ಲೂ bjp ಮೇಲುಗೈ ಸಾಧಿಸಿದ್ದು, ಎಂಟು ಸಾವಿರದ ಇನ್ನೂರ ಎಂಟು ಸ್ಥಾನಗಳ ಪೈಕಿ ಆರು ಸಾವಿರದ ಎಂಬತ್ತೈದು ಸ್ಥಾನಗಳಲ್ಲಿ ಗೆಲುವು ದಾಖಲಿಸಿದೆ. ಇವುಗಳಲ್ಲಿ ಐದು ಸಾವಿರದ ಇನ್ನೂರ ಹನ್ನೊಂದು ಸ್ಥಾನಗಳು ಅವಿರೋಧವಾಗಿ, ಕಾಂಗ್ರೆಸ್ ಇನ್ನೂರ ಹದಿನಾರು ಸ್ಥಾನಗಳನ್ನ ಗೆದ್ದಿದೆ. ಇವುಗಳಲ್ಲಿ ಐದು ಸಾವಿರದ ಇನ್ನೂರ ಹನ್ನೊಂದು ಸ್ಥಾನಗಳು ಅವಿರೋಧವಾಗಿವೆ. ಕಾಂಗ್ರೆಸ್ ಇನ್ನೂರ ಹದಿನಾರು ಸ್ಥಾನಗಳನ್ನ ಗೆದ್ದಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.